ಸರ್ವರು ನಮಸ್ಕಾರ. ತಮ್ಮ ಪ್ರೀತಿ ಹುಚ್ಚರಪ್ಪ ಬಾಯ್ಪಾಪು ನಮಸ್ಕಾರಗಳು. ಸಾಧನೆ ದಾರಿ ಹೀಗೆ ಸಾಗ್ತಾ ಇದೆ. ಬಹಳ ದಿನಗಳ ನಂತರ ನನ್ನ ಒಂದು ಯೂಟ್ಯೂಬ್ ಚಾನಲ್, ನನ್ನ ಮೊಬೈಲ್ ಒಂದು ರಿಪೇರಿ ಇದ್ದ ಕಾರಣ ಇಲ್ಲಿವರೆಗೂ ಯಾವ ಚಾನಲ್ ಒಂದು ವಿಡಿಯೋವನ್ನು ಮಾಡಲಿಕ್ಕೆ ಆಗಲಿಲ್ಲ, ಕ್ಷಮಿಸಿ. ಇನ್ನು ಮುಂದೆ ನಮ್ಮ ನಿಮ್ಮೆಲ್ಲರ ಮತ್ತೆ ಪುನಃ ಆರಂಭ ಈ ಸಾಧನೆಗೆ ಸಿದ್ಧನಾಗೋಣಂತ ನಾವು ಮುಂದೆ ಈ ಟಾಪಿಕ್ ಮುಂದುವರಿಸೋಣ. ಇಲ್ಲಿ ಜಗದೊಳಗೆ ಹುಟ್ಟಿವಿ ಅಂತಂದರೆ ತೊಗೊಂಡು ಹೋಗುವಂಥದ್ದು ಏನಿಲ್ಲ, ಎಲ್ಲ ಇಲ್ಲಿ ಇಲ್ಲೇ ಬಿಟ್ಟು ಹೋಗ್ತೀವಿ. ಹಾಗಾಗಿ ಇಲ್ಲಿ ಈ ಜಗದೊಳಗೆ ಇರಬೇಕಾದ ಸಮಯದಲ್ಲಿ ನಾವು ಸಕಾರಾತ್ಮಕವಾದಂಥ ವಿಚಾರಗಳನ್ನು, ವಿಚಾರ ಯೋಜನೆಗಳನ್ನು ಜೊತೆಗೆ ನಮ್ಮ ಮನಸ್ಥಿತಿಯನ್ನು ನಾವು ಇಟ್ಕೊಳ್ಬೇಕಾಗುತ್ತೆ. ಆ ದಿಶೆಯೊಳಗೆ ಮನಸ್ಸೊಂದು ಭೂಮಿ ಇದ್ದಂತೆ, ಅದರಲ್ಲಿ ನಕಾರಾತ್ಮಕ ಭಾವನೆಗಳನ್ನು ಬಿತ್ತಬಾರ್ದು. ಅದರೊಳಗೆ ನಕಾರಾತ್ಮಕವಾದಂಥ ಭಾವನೆಗಳನ್ನು ಬಿತ್ತಬಾರ್ದು. ಸಾಧ್ಯವಾದಷ್ಟು ಸಕಾರಾತ್ಮಕ ಭಾವನೆಗಳನ್ನು ಹೊಂದೋಣ. ಯಾಕೆ ಸಕಾರಾತ್ಮಕ ಭಾವನೆಗಳು ನಮ್ಮನ್ನು ಮುಂದಕ್ಕೆ ಕರ್ಕೊಂಡು ಹೋಗ್ತಾವೆ, ನಮ್ಮನ್ನು ಇನ್ನಷ್ಟು ಬೆಳೆಸ್ತಾವೆ, ನಮ್ಮನ್ನು ಇನ್ನೊಂದಿಷ್ಟು ಏನಪ್ಪ ಅಂದರೆ ಎತ್ತರಕ್ಕೆ ಬೆಳೆಸ್ತಾವೆ. ಹಾಗಾಗಿ ನಾವೆಲ್ಲ ಆ ಸಕಾರಾತ್ಮಕ ವಿಚಾರಗಳನ್ನು ಹೊಂದಿಕೊಳ್ಳೋಣ. ಇಲ್ಲಿ ನಾನೊಂದು ಚುಟುಕ ಬರೆದಿದ್ದೀನಿ. ಏನಂತಂದರೆ, ಅಂಜಿಕೆ ಏಕೆ ನಿನಗೆ, ಅಂಜಿಕೆ ಏಕೆ ನಿನಗೆ ತಳಮಳ ಒಳಗೆ ಯಾಕ, ಅಂಜಿಕೆ ಏಕೆ ನಿನಗೆ ತಳಮಳ ಏಕೆ ಒಳಗೆ, ಗೊಂದಲ ಬ್ಯಾಡ ತಲೆಗೆ, ಗೊಂದಲ ಬ್ಯಾಡ ತಲೆಗೆ, ನಿನ್ನೊಳಗಿರಲಿ ಸಮಾಧಾನ, ನಿನ್ನೊಳಗ ಇರಲಿ ಸಮಾಧಾನ. ಶ್ರೇಷ್ಠ ಒಳಗೆ ಶ್ರೇಷ್ಠವಾದಂಥದ್ದು, ಶ್ರೇಷ್ಠರೊಳಗೆ ಶ್ರೇಷ್ಠವಾದಂಥದ್ದು ಅದು ಸಮಾಧಾನ. ಸರ್ವ ರೋಗಕ್ಕೂ ಅದು ಸರ್ವ ಆರೋಗ್ಯ ಔಷಧಿ ಅಂತಂದ್ರೆ ಸಮಾಧಾನ. ಹಾಗಾಗಿ ಆ ಸಂತ ಸಮಾಧಾನವನ್ನು ನಮ್ಮಲ್ಲಿ ಇರೋದಾದರೆ ಎಲ್ಲವನ್ನ ಎಲ್ಲ ವಿಚಾರಗಳನ್ನು, ಎಲ್ಲ ಕಷ್ಟ ನೋವು ವೇದನೆಗಳನ್ನು ಗೆಲ್ಲಲಿಕ್ಕೆ ಒಳ್ಳೆಯ ಆಯುಧ ಅಥವಾ ಒಳ್ಳೆಯ ಔಷಧಿ ಅಂತಂದ್ರೆ ಅದು ಸಮಾಧಾನ. ಅದು ಇರೋದಾದರೆ ನಾವೆಲ್ಲವನ್ನು ಜಯಿಸಲಿಕ್ಕೆ ಸಾಧ್ಯ ಆಗ್ತದೆ, ನಮ್ಮ ಹೆಸರು ಚಿರಸ್ಥಾಯಿ ಉಳಿಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥದ್ದು ಹೇಳ್ತಾ, ಚಿಕ್ಕನವಾದಂಥ ನಮ್ಮನ್ನು ತಾವೆಲ್ಲರೂ ಹರಸಿ ಹಾರೈಸಿದಿರಿ. ಈ ಚಾನೆಲ್ ನೋಡೋದ್ರ ಮುಖಾಂತರವಾಗಿ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಈ ಚಿಕ್ಕ ನಿಮ್ಮ ಹುಡುಗನನ್ನು ಬೆಳೆಸ್ರಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.